ಯಾರಲ್ಲೇ ಮೊಟ್ಟೆ ಡಬ್ಬ ಇಲ್ಲ.
ತಡಿ, ಒಳಗೆ ಹಳೆ ಮೊಟ್ಟೆಗಳವೆ, ಎತ್ಕೊತೀನಿ. ಹಳೆ ಇವು. ಎರಡು ಮೊಟ್ಟೆ ಲಾಸ್ ಮಾಡಿದ್ನಲ್ಲ.
sakkarenadukempa YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ಯೋಗೇಶ್ ಅಣ್ಣವ್ರು ಕಾಮೆಂಟ್ ಮಾಡಿದ್ದಾರೆ, ನಮಸ್ತೆ, ಇರಲಿ ಸ್ವಲ್ಪ ಮಿಸ್ಟೇಕ್ಸ್ ಆಗೈತೆ, ಕೆಂಬಣ್ಣ ಅಂತ ಐತೆ. ನಾವು ತುಮಕೂರು ಸಿದ್ಧಗಂಗಾ ಮಠ. ಅಕ್ಕ ಅಣ್ಣ ನಿಮ್ಮ ಮಾತು ತುಂಬ ಚಂದ, ನಿಮ್ಮಿಬ್ಬರ ಮಕ್ಕಳು ತುಂಬ ಚಂದ, ನಿಮ್ಮ ರಾಘವೇಂದ್ರ ಸ್ವಾಮೀಜಿ ಯಾವತ್ತೂ ಆಶೀರ್ವಾದ ಇರಲಿ. ಬದನೆಕಾಯಿ ಗೊಜ್ಜು ದೋಸೆ ಚಂದ. Thank you, thank you ಅಣ್ಣ, thank you so much. ಆಮೇಲೆ ನಮಗೆ ಸಿಕ್ಕಾಪಟ್ಟೆ ರೀಲ್ಸಲ್ಲಾಗಿರ್ಬೋದು, ಈ ಥರ ಲಾಗ್ಸಲ್ಲೇ ಆಗಿರ್ಬೋದು, ಈ ಥರ ಅಡ್ಡ ವಿಡಿಯೋ ಮಾಡೋದ್ರಲ್ಲಿ ನಾನು ಅಡುಗೆ ಮಾಡ್ತೀನಲ್ಲ, ಮುದ್ದೆ ಕಟ್ಟೋದಾಗಿರ್ಬೋದು, ಸಾಂಬಾರು ಮಾಡೋದಾಗಿರ್ಬೋದು, ಮತ್ತು ಮನೆ ಕೆಲಸನ, ಅದಕ್ಕೋಸ್ಕರ ಕೆಲವರು ನನ್ನನ್ನು ಬೈಕೋತಾರೆ. ಯಾಕೆ ಅಂತ ಅಂದರೆ ಇಲ್ಲಿ ಕಮೆಂಟ್ ಮಾಡಿದ್ದಾರೆ ನೋಡಿ, ತೋರಿಸ್ತೀನಿ ನಿಮಗೆ. ಅಂದರೆ ಅದು ಏನಪ್ಪ ಅಂತಂದರೆ ಚೌಕಿದಾರ್ ಪರಶುರಾಮ್ ಅವರೇ, ಅದು ಪರಿಸ್ಥಿತಿ. ಈಗ ಮನೇಲಿ ಯಾರೂ ಇಲ್ಲ, ಹಿರೀಕರು ಮನೇಲಿ ಅಡುಗೆ ಮಾಡೋಕ್ಕಾಗಲಿ ಪಾತ್ರೆ ತೊಳೆಯೋಕ್ಕಾಗಲಿ ಅಂದಾಗ ಹಣೆ ಬರ ಅದು ನಾವೇ ಮಾಡಬೇಕಾಗುತ್ತೆ. ಈಗ ಅಡುಗೆ ಮಾಡಬೇಕು ಅಂತಂದರೆ ನೀರು ಬೇಕು, ನೀರು ಬೇಕು ಅಂತಂದರೆ ನಲ್ಲಿ ನೀರು ಬಿಟ್ಟಿದ್ದು ಕಾಯ್ಕೊಂಡಿದ್ದೆ, ಹೊಲ್ತಾವು ಏನೇ ಗೇಮೇ ಇದ್ದರೂ ಅದನ್ನು ಡ್ರಾಪ್ ಮಾಡಿ ಅವೆಲ್ಲನೇ ಮಾಮೂಲಿ ತಟ್ಟೆ ತೊಳೆಯೋದಾಗಲಿ, ಪಾತ್ರೆ ತೊಳೆಯೋದಾಗಲಿ, ಹಂಡೆ ತೊಳೆಯೋದಾಗಲಿ ಎಲ್ಲ ನೀಟಾಗಿ ಬೆಳಗಿ ತೊಳೆದು ನೀರು ಹಿಡ್ಕೊಂಡು ಅಡುಗೆ ಮಾಡುವಂಥದ್ದು. ಯಾಕೆ ಅಂತಂದರೆ ತಾಯಿನೂ ಇಲ್ಲ, ಇತ್ತಾಗ ಮಿಸಸ್ ಅವ್ರ ಊರಿಗೆ ಹೋದಾಗ ಮನೇಲಿ ನಮ್ಗೆ ಅಡುಗೆ ಮಾಡೋರು ಯಾರು, ನಮ್ಮ ಡ್ಯಾಡಿಗೆ ಅಡುಗೆ ಮಾಡೋರು ಯಾರು. ಅದು 2 ವರ್ಷದಿಂದ ಈಗ ನಮ್ಮ ತಾಯಿ ತೀರೋದಾಗ ನಮ್ಮ ಮಿಸಸ್ಸು ಪ್ರೆಗ್ನೆಂಟಾಗಿ ಅವ್ರ ಊರಿಗೆ ಹೋದಾಗ ಅಲ್ಲಿಂದ ಕಂಟಿನ್ಯೂ ಆಯಿತು ನಾನು ಅಡುಗೆ ಮಾಡುವಂಥದ್ದು. ಒಂದು 2 ವರ್ಷ ಕಾಲ ನಾನೇ ಅಡುಗೆ ಮಾಡಿದ್ದು. ಅದರಿಂದ ಒಂದು ಸ್ವಲ್ಪ ಅಡುಗೆ ಅನುಭವ ತಿಳ್ಕೊಂಡಿದ್ದೀನಿ, ಅಡುಗೆ ಮಾಡ್ತೀನಿ. ಅದು ನನ್ನ ಪರಿಸ್ಥಿತಿ ಅಷ್ಟೇ. ಬಟ್ ಅಂದರೆ ಏನಾಗೈತಿ ಅಂತಂದರೆ ಕೆಲವು ಲೇಡೀಸು ನನ್ನ ಗಂಡ ತಟ್ಟೆ ಎರ್ಚಿಕ್ಕಿಲ್ಲ, ಒಂದು ಕಾಫಿ ಕುಡ್ದು ಲೋಟ ಎತ್ತು ಮಡ್ಗಿಕ್ಕಿಲ್ಲ, ನಿಮ್ಮಂಗೆ ಏನೋ ಎಲ್ಪ್ ಮಾಡ್ಕೊಡಿಕ್ಕಿಲ್ಲ ಅಂತ ಅಂತಾರೆ. ನೋಡಿ, ಈಗ ನಾವು ಯಾರ್ದೋ ಒಬ್ಬ ದೊಡ್ಡ ಶ್ರೀಮಂತನ ನೋಡ್ಬಿಟ್ಟು ನಾನು ಆ ಥರ ಇಲ್ವಲ್ಲ ಅನ್ಕೊಳಕ್ಕಾಗತ್ತಾ? ಈಗ ನಮ್ಮ ಪರಿಸ್ಥಿತಿ ಈ ಥರ ಇರೋತ್ತಿಗೆ ನಾನು ಈ ಥರ ಮಾಡ್ತಾಯಿರೋದು. ಈಗ ನನ್ನ ಮಿಸಸ್ ಇದ್ದಾಗ ನಾನು ಏನು ಮಾಡಲ್ಲ, ಅವಳೇ ಬೆಳಗೋದೆಲ್ಲ ಅವಳೇ, ತಟ್ಟೆ ತೊಳೆಯೋದು ಅವಳೇ, ಬಟ್ಟೆ ವಾಶ್ ಮಾಡೋದೆಲ್ಲ ಅವಳೇ ಮಾಡ್ಕೋಬೇಕು, ನಾನೇನು ಮಾಡಲ್ಲ ಅಷ್ಟೇ, ಬೇರೆ ಏನಿಲ್ಲ. ಪರಿಸ್ಥಿತಿ ಆ ಥರ ಇರೋದ್ರಿಂದ ನಾನು ಮಾಡ್ಕೊ ಹೋಗ್ತಾ ಇರೋದೇ ಹೊರತು ಬೇಕು ಬೇಕು ಅಂತೇನು ಮಾಡಲ್ಲ. ಅವಳಿದ್ದಾಗ ನಾನು ಅಡುಗೆ ಮಾಡಲ್ಲ, ಮಾಡಿಕೊಡ್ತೀನಿ ಕೆಲವೊಂದು ಸಲ. ಅವಳು ಕೆಲವೊಂದು ಅದೇ ಚಿಕನು ಮಟನು ಮತ್ತು ಸಿಗಡಿ ಸಾರು ಈ ಥರದ ಇತ್ಯಾದಿಗಳು ಹೊರಗಡೆ ನಾನ್ ವೆಜ್ಜಿಗೆ ಸಂಬಂಧಪಟ್ಟವಂಥ ನಾನೇ ಮಾಡಿಕೊಡೋದು ಅಷ್ಟೇ. ಅವಳಿದ್ದಾಗಲೂ. ಅವಳು ಇಲ್ಲದೇ ಇದ್ದಾಗಂತೂ ಮಾಮೂಲಿ ಹಿಟ್ಟು ಅನ್ನ ಸಾಂಬಾರು, ಮಾಮೂಲಿ ಪಾತ್ರೆ ತೊಳೆಯೋದು, ಕಸ ಬಡಿಯೋದು ಪ್ರತಿಯೊಂದು ನಾನೇ ಮಾಡೋದು. Thank you. ಆಮೇಲೆ ತುಂಬ ಜನ ಮನೇನ ತೋರಿಸಿ ಅಂತೆಲ್ಲ ಸಿಕ್ಕಾಪಟ್ಟೆ ಕಾಮೆಂಟ್ ಮಾಡಿದ್ದೀರಾ, ಖಂಡಿತ ಎಲ್ಲ ತೋರಿಸ್ತೀನಿ. ಅಂದರೆ ನಮ್ಮ ಹಳೆ ಮನೇನ ತುಂಬ ಚೆನ್ನಾಗೈತೆ. ಅಂದರೆ ಸಿಟಿ ಕಡೆ ಒಂದು ದೊಡ್ಡ ದೊಡ್ಡ ಮನೆ ಕಟ್ಟಿರ್ತಾರಲ್ಲ ಅವರು ಪಾಪ, ಅಂದರೆ ಹಳ್ಳಿಲಿದ್ದು ಅವ್ರು ಸಿಟಿಗೆ ಹೋಗಿ ಸೆಟ್ಲಾಗಿರ್ತಾರೆ. ಅವರು ತುಂಬ ಇಷ್ಟಪಡ್ತಾರೆ ಈ ಥರ ಮನೆಗಳ. ಮಾಮೂಲಿ ನೀರು ಮನೆ, ನೀರಂಡೆ ಸಿಟಿ ಕಡೆ. ಇದು ನಾವು ಒಂದು ಆಡು ಕಟ್ಟಾಕುವಂಥದ್ದು, ಆಡವೆ ಒಂದು ಮೂರು ಆಡವಲ್ಲ. ಇದು ಕೊಟ್ಟಿಗೆ, ಎಮ್ಮೆ ದನ ಕಟ್ಟಾಕುವಂಥ ಕೊಟ್ಟಿಗೆ. ಇದು ಬಂದು ಬೇರೆ ಭಾಗ, ಇದು ಈ ಕಡೆ ತೊಪ್ಪೆನೆಲ್ಲ ಬೇರೆ ಭಾಗ, ಇದು ಬೇರೆ ಭಾಗ. ಈಗ ಒಟ್ಟಿಗೆ ನಮಗೆ ಆಗೈತೆ. ಎಲ್ಲ ಮಾಮೂಲಿ ನೇಗಿಲು, ನೊಗ, ಔಷಧಿ ಪಂಪು. ಮತ್ತು ಇಲ್ಲೇ ಮೇಲ್ಗಡೆ ಟೆರಸ್ ಮೇಲೆ ಬಟ್ಟೆ ಒಣಾಕ್ತಾರೆ. ನಮ್ಮ ಹಳ್ಳಿ ಕಡೆ ಹಿಂಗೆ ಮನೆ ಒಳಗೆ ಒಣಾಕಬೇಕು ದಾರ ಕಟ್ಕೊಂಡು <coughs> ಮಳೆಗಾಲದಲ್ಲಿ. ಅಜಾರ ಇದು ನಾನು 2011ರಲ್ಲಿ ಬೆಂಗಳೂರು ಬಿಟ್ಟು ಬಂದಮೇಲೆ ಗಾರೆ ಮಾಡಿಸಿದ್ದು. ನಾನು ಬೆಂಗಳೂರಲ್ಲಿ ಇದ್ದಾಗಲೇ ಅದು ಸಿಂಗಲ್ ಕಾಟು ಮಂಚ ಐತಲ್ಲ, ಅದನ್ನು ತಗೊಬಂದಿದ್ದು ಕೂಡ. ನಮ್ಗೆ ಚಿಕ್ಕದ್ರಿಂದ ಸುದೀಪ್ ಸರ್ ಅಂತಂದರೆ ಸ್ವಲ್ಪ ಆಸೆ. ಅದರಿಂದ ಆಮೇಲೆ ನಾವು ಪ್ರತಿದಿನ ನುಂಗುವಂಥ ಮಾತ್ರೆಗಳು, ಅದಕ್ಕೆ ಸುದೀಪ್ ಸರ್ ಫೋಟೋದ ಅಲ್ಲಿ ಎಣ್ಸಿರೋದು. ಆ ಸಿರಪು ಮಾತ್ರೆಗಳು ವಸೀಲ ನಮ್ಮ ಮಟ್ಟಿಲಿ ತಂದು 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 ಮಡಗಿ, ಮಾಮೂಲಿ ಹೊರಗಡೆ ಸಾಂಬಾರು ಮಡಗಿರೋದು. ಏಕೆಂದರೆ ನಾನ್ ವೆಜ್ ಯಾವುದೋ ನಾವು ಕೋಣೆ ಒಳಗಡೆ ತಗೊಂಡೋಗಲ್ಲ. ಹಂಚಿನ ಮನೆ ಇದು, ಕೈ ಹಂಚು. ಮಂಗಳೂರು ಹಂಚಾದ್ರೂ ಪರವಾಗಿಲ್ಲ, ಜಾಸ್ತಿ ಸೋರಲ್ಲ. ಕೈ ಹಂಚಾದರೆ ನೋಡಿ ಎಲ್ಲ ಸಿಕ್ಕಾಪಟ್ಟೆ ಎಲ್ಲ ಕೊತ್ತಿ ಎಲ್ಲ ಓಡಾಡಿ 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 ಎಲ್ಲ ಅಲ್ಲೇ ಬೆಳಕು ಕಾಣ್ತೈತೆ. ಎಲ್ಲೆಲ್ಲಿ ಬೆಳಕು ಕಾಣ್ತದೋ ಅಲ್ಲೆಲ್ಲ ನೀರು ಸುರಿತದೆ ಮಳೆಗಾಲದಲ್ಲಿ. ಈಗ ಸಿಕ್ಕಾಪಟ್ಟೆ ಪಾತ್ರೆಗಳು ಮಡಗಬೇಕು, ಇಲ್ಲ ಅಂತಂದರೆ ಮನೆ ಆದ ಮನೆ ಎಲ್ಲ ತ್ಯಾವ ಆಗೋಗಿರ್ತದೆ. ಟೇಬಲ್ ಫ್ಯಾನ ತೊಲೆ ಫ್ಯಾನ್ ಮಾಡಿರೋದು. ಇದು ನಮ್ಮ ಮನೆಯ ಕೋಣೆ. ಅಂದರೆ ಆಲ್ಮೋಸ್ಟ್ ಆಲು ವೀಡಿಯೋಸಲ್ಲೆಲ್ಲ ನೋಡಿರ್ತೀರ. ಕೋಣೆ ಬೆಳಕಂಚು, ಚೆನ್ನಾಗಿ ಬೆಳಕು ಕಾಣಲಿ ಅಂತಂದ್ಬಿಟ್ಟು ಅವತ್ತಿನ ಕಾಲದಲ್ಲಿ ಅವರು ಬೆಳಕು ಹಾಕ್ಸಿರೋದು ಬೆಳಕಂಚ. ಆಮೇಲೆ ಇದು ಬಂದು ಈ ಮನೇನ ಟೋಟಲು ಒಂದು 400 ರೂಪಾಯಿಗೆ ಕಟ್ಸಿರುವಂಥದ್ದು ನಮ್ಮ ಅಯ್ಯ. ಆಗ ಪ್ರತಿಯೊಂದು ಮನೇಲೂ ಇರುತ್ತೆ ಲಕ್ಷ್ಮೀ, ಗಣಪ ಮತ್ತು ಸರಸ್ವತಿ ಫೋಟೋ. ಆಲ್ಮೋಸ್ಟ್ ಆಲ್ 90% ಎಲ್ಲರ ಮನೇಲೂ ಈ ಮೂರು ಫೋಟೋ ಇದ್ದೇ ಇರ್ತವೆ. ಇನ್ನು ಬೇರೆ ಫೋಟೋಗಳು ಇರ್ತವೆ. ಗಂಗಾಜಲ ಇನ್ನೂ ಐತೆ, ತಂದು ಮಡಗಿರೋ ಗಂಗಾಜಲ. ನಮ್ಮ ಹಿಂದ್ಲ ಮನೆ ಇದು, ಹಿಂದ್ಲ ಮನೆ ರೂಮು ಇದು. ಎಕ್ಸ್ಟ್ರಾ ಮಾಡಿದ್ದು ಆಮೇಕೆ. ಇದು ನಮ್ಮ ಅಯ್ಯ ಮಾಡಿದ್ದಲ್ಲ, ನಾವು ಕಂಡಂಗೆ ಮಾಡಿದಂಥ ರೂಮು ಇದು. ನಾವು ಮನೆಗಳು ಒಂದು ಬೆಡ್ರೂಮ್ ನಮ್ಮದು ಇದು. ಮಂಚನೂ ಇತ್ತೀಚೆಗೆ ರೀಸೆಂಟಾಗಿ ಮಾಡಿಸಿದ್ದು ನಾನು ಅದನ್ನ ಅಜ್ಜಾರ. ಆಮೇಲೆ ಕಾಮೆಂಟ್, ನಮ್ಮ ಅಜ್ಜಿ ಎಲ್ಲ ಫ್ಯಾನ್ ಆಗೋವ್ರೆ, ನಿಮ್ಮ ಮಿಸಸ್ ಜೊತೆ ಏನು ವೀಡಿಯೋಸ್ ಮಾಡ್ತೀರಾ, ಅದಕ್ಕೆ ನಮ್ಮ ಅಜ್ಜಿ ಎಲ್ಲ ಫ್ಯಾನ್ ಆಗೋವ್ರೆ ಅಂತ ಕಾಮೆಂಟ್ ಮಾಡಿದ್ದಾರೆ. ಅಂಡೆ ತುಂಬ್ಕತ್ತು ಎತ್ತು ಮಡಗಬೇಕು. Thank you, ಧನ್ಯವಾದಗಳು. ಇದೇ ಥರ ಇರಲಿ ನಿಮ್ಮ ಸಪೋರ್ಟು. ಆಮೇಲೆ ವಿದೇಶದಲ್ಲಿ ಜೀವನ, ತಮ್ಮ ನಾವು ಕೆನಡಾ ದೇಶದಿಂದ ನಿಮ್ಮ ವಿಡಿಯೋ ನೋಡ್ತೀವಿ, ತುಂಬ ಚೆನ್ನಾಗಿ ಇದೆ ನಮ್ಮ ಹಳ್ಳಿಯ ಸೊಗಡು. ಧನ್ಯವಾದಗಳು. ಆ ಥರ ಇಷ್ಟ ಆಗುತ್ತೆ ಅಂತಲೇ ನಾವು ಇತ್ತೀಚೆಗೆ ಆ ಥರ ಒಂದು ಅಡ್ಡ ವಿಡಿಯೋ ಹಿಂಗೆ ಒಂದು ಹಳ್ಳಿ ಜನತೆ ವಿಡಿಯೋನ ಒಂದು ಸಿಟಿ ಜನತೆಗೆ ತೋರಿಸೋಣ ಅನ್ನೋ ಉದ್ದೇಶದಿಂದ ಈ ಥರ ಲಾಗ್ಸ್ ಮಾಡ್ತಾ ಇರೋದು. ನಿಮ್ಮ ಪ್ರೀತಿ ಆಶೀರ್ವಾದ ಇದೇ ಥರ ಇರಲಿ. ನಿಮ್ಮ ಹೆಂಡತಿ ಹೆಸರು ಏನು ಅಂತ ಕೇಳಿದರೆ, ನಮ್ಮ ಮಿಸಸ್ ನೇಮ್ ಬಂದು ಪವನ ಅಂತ. ಪವನ, ನವೀನ, ಈ ಥರ ಲೇಡೀಸ್ಗೆ ಜೆಂಟ್ಸ್ಗೆ ಇಬ್ಬರಿಗೂ ಮ್ಯಾಚ್ ಆಗುವಂಥ ಹೆಸರುಗಳು ತುಂಬ ಇದ್ದಾವೆ. ಅದರಲ್ಲಿ ನಮ್ಮ ಮಿಸಸ್ನ ಹೆಸರು ಪವನ ಅಂತ. ನಾನು ಸುತ್ತಿ ಸುತ್ತಿ ಸಾಕಾಯ್ತು, ಸಿಕ್ಕದ್ದೇ ನಾಲ್ಕು ಮೊಟ್ಟೆ. ಯಾರಲ್ಲೇ ಮೊಟ್ಟೆ ಡಬ್ಬ ಇಲ್ಲ.
ತಡಿ, ಒಳಗೆ ಹಳೆ ಮೊಟ್ಟೆಗಳವೆ, ಎತ್ತತ್ತೀನಿ. ಅಯ್ಯೋ, ಅಯ್ಯೋ, ಅಯ್ಯೋ.
ಎರಡು ಮೊಟ್ಟೆ ಲಾಸ್ ಮಾಡಿದ್ನಲ್ಲ, ಮೊಟ್ಟೆ ವೇಸ್ಟ್ ಮಾಡಿದ್ನಲ್ಲೋ, 30 ರೂಪಾಯಿ ವೇಸ್ಟ್ ಮಾಡಿ.
ಏನು ಕೈಯೇ ಶಕ್ತಿ ಇಲ್ವಾ? ಹಾಂ, ಏನು ಬಿಟ್ಬಿಟ್ಟೆ, ಹಾಳು ಮಾಡಿಬಿಟ್ಟಲ್ಲ ಮೂರು ಮೊಟ್ಟೆಯ, ಮೂರು ಮೊಟ್ಟೆ ಒಮ್ಮೆಗೋದು.
ರೀ ಬಿಟ್ಬಿಟ್ಟೆ ಕೆಳಕ್ಕೆ ನೋಡ್ಲಿಲ್ಲ,
ಹಾಂ, ಏನಾರ ಅಲ್ಲಿ ಮನೆ ಪಾತ್ರೆನೂ ಹಂಗೆ ಎತ್ತಾಕಿ ಎತ್ತಾಕಿ ಎಲ್ಲನ ಹಾಳು ಮಾಡಿ ಮಡಗಿದಿ, ಎಲ್ಲನೇ ದಡ್ಡಾರ್ ಬಡ್ಡಾರ್ ಅಂತ ಎತ್ತಾಕೋದು.
ಹೊಡ್ದಾಕ್ಬಿಟ್ಟೆ ನಾನೇನು
ಹಾಂ, ಮೊದಲೇ ಮೊಟ್ಟೆ ಸ್ಮೆಲ್ಲು ಹಾಕು, ತಗೊಂಡೋಗಿ ಹಾಕಿ, ಎಲ್ಲನೇ ಸೋಪ್ ಹಾಕಿ ಸೋಪ್ ಹಾಕಿ ತೊಳಿ. ಅನ್ಯಾಯದಲ್ಲಿ ನಾನು ಅವ್ರ ಇವ್ರಟ್ಟಿಗೆ ಹೋಗಿ ಹೋಗಿ ಈಸ್ಕೊಬರೋದು, ಒಮ್ಮೆಗೆ ಹಾಳು ಮಾಡ್ಬಿಟ್ಲಲ್ಲ ಮೂರು ಮೊಟ್ಟೆಯ ಒಮ್ಮೆಗೆ, ಅದು ನಾಟಿ ಕೋಳಿ ಮೊಟ್ಟೆಯ. ಹಾಂ ಹ್ಞೂ, ಬೇಕು ಬೇಕು ಅಂತ ಮಾತಾಡಕ್ಕೆ ಬಿಡು, ಮಾತಾಡೋಕ್ಕೆ ಬಿಟ್ಟು ಬಿಡೋದು.
ನಾನು ಬೇಕು ಬೇಕು ಅಂತ ಬಿಡಿಸ್ದೆ ಹಿಂಗೆ ಹಿಡ್ದಿದ್ನ ಬಿಟ್ಬಿಟ್ಟೆ ಹಿಂಗೆ ಕೈಯ. ಹಾಂ ನೀ ಆಡ್ವೆ ನೀನು.
ಹಾಂ ಹಾಂ, ಆಡ್ತಾರೆ ಕಣ, ಸುಮ್ಮ ಸುಮ್ಮನೆ ಕಾಣ್ದೆ ಬೋದ ನಾನು ತೀರಿಸ್ತಲ್ಲ ಅನ್ಯಾಯದಲ್ಲಿ ಮೂರು ಮೊಟ್ಟೆಯ.
ಒಂದೇ ಸ್ವಲ್ಪ ಬಿದ್ದೋದವು.
ಹಾಂ, ಒಂದೇ ಸಲ ಬಿದ್ದೋದು. ಕೈ ಕೈ ಹಂಗೆ ತಿನ್ನಕ್ಕೆ ಮಾತ್ರ ಕೈ ಶಕ್ತಿ ಇದೆ, ತಿನ್ನಕ್ಕೆ ಮಾತ್ರ, ಇದಕ್ಕೆಲ್ಲ ಶಕ್ತಿ ಇಲ್ಲ.
ನೀನೇನು ತಿಂದಿಲ್ಲ ಇವನು.
ಹಾಂ, ಎಲ್ಲ ಕವರ್ ಹೆಂಗದೆ ಹೆಂಗೆ ಇಟ್ಕೋಬೇಕು ಇದೇನು ಗೊತ್ತಾಯ್ಕಿಲ್ಲ.
ಹಂಗೆ ಉಗಿದು ಬಿಡ್ತಾನೆ.
ಮಾತಾಡಕ್ಕೆ ಬಿಡು ಮಾತ್ರ, ಮಾತಾಡೋಕ್ಕೇನಿಲ್ಲ.
ಹಿಡ್ದಿದೆ ಫಸ್ಟ್ ನಾನು ಕರೆಕ್ಟ್. ಕರೆಕ್ಟಾಗಿ ಹಿಡ್ದಿದೆ.
ಹಾಂ, ಅಷ್ಟು ಅಲ್ಲಿ ಇಲ್ಲಿ ನಾನು ಅಟ್ಟಟ್ಟಿಗೆ ಹೋಗಿ ಕಲೆಕ್ಷನ್ ಮಾಡ್ಕೊಬರೋದು.
ಅಯ್ಯಯ್ಯೋ, ನಾನು ಇಷ್ಟು ಮಡಗಿಲ್ಲ.
ಏಳೋ ಅಟ್ಟಿಗೆ ತಂದವ ಹಿಡ್ದು ಮಡ್ಗಕ್ಕೂ ಕಷ್ಟ, ದಡಾರ್ ನೇತಾಕೋದು.
ಇಷ್ಟು ದಿವಸ ನಾನೇ ಮಡಗ್ತಿದ್ದಳು, ಹಿಡ್ದು ಎಲ್ಲನೂ.
ಹ್ಞೂ, ಮಡಗ್ತಿದ್ದಳು, ಈಗ ಹೊಡೆದಾಕ್ತಾರೆ ಯಾರು?
ಇವತ್ತು ನಾನೇ ಹೊಡ್ದಾಕ್ತೀನಿ.
ಹಾಂ ಹಾಂ,
ಹಿಡ್ದಿದ್ದೆ ಚೆನ್ನಾಗಿ ಕೈಯ.
ಚೆನ್ನಾಗೇ ಹಿಡ್ದಿದೆ, ಚೆನ್ನಾಗೇ ಹಿಡ್ದಿದೆ, ಬಿಟ್ಬಿಟ್ಟೆ. ಸೋಪಾಕ ಉಜ್ಜು, ಸೋಪಾಕಂದು ಮೊದಲೇ ಮೊಟ್ಟೆ ಗಬ್ಬಡಿತದೆ,
ಹೋಗ್ಬರ. ನೀರು ಹಾಕಿನಿ, ಸುಮ್ಮನಿರು ನೀನು.
ನೀರು ಹಾಕ್ಬಿಟ್ರೆ ಆಗೋಯ್ತಾ?
ಏನಕ್ಕೆ ದೀಪ ಹಚ್ತಿದಾ?
ಹ್ಞೂ, ದೀಪಸ್ನಿಲ್ಲ ಅಂತಂದ್ರೆ ಅದಕ್ಕೆ ಹೊಟ್ಟೆಲ್ಲ ಗಬ್ಬಡಿಲಿ ಅಂತ ಮಾತಾಡೋದು ನೋಡು.
ಯಾವಾಗ ಬೋಡಿಕೆ
ಇದು ತಕ ಅಂದ್ರೆ ಆಮೇಲೆ ನನಗೆ ಕೋಪ ಹತ್ಬೇಕು ಅಲ್ಲ. ಈಗ ಮೊಟ್ಟೆ ಎತ್ತಾಕಿರೋದು ಸ್ಮೆಲ್ ಬರ್ತದೆ, ಸೋಪ್ ಹಾಕು ಅಂತ ಅಂದರೆ ಬರೀ ನೀರು ಹಾಕೊಟ್ಟು ಒರ್ಸಳಂತೆ.
ಫಸ್ಟು ಒಂದು ಬೆಟಲ್ ಸೀಟು, ಇದು ಎರಡನೇ ಬೆಟಲ್ ಸೀಟ್ ತರೋದು.
ಹಾಂ, ನೀನು 4 ಬಟ್ಟೆಲಿ ಸೀಟಿದ್ರು ಅಷ್ಟೇಯ.
ಮೂಸು ನೆಲವ ಗಬ್ಬು ಬೋಡಿಕೆ.
ಹ್ಞೂ, ಇಲ್ಲ ಗಬ್ಬೊಡಿದೆ ಹಂಗೆ ಇದ್ದದ, ಬೇಕಾದ್ರೆ ನೀನು ಮೂಸ್ಬಿಟ್ಟು ಬೇಕಾದ್ರೆ ಗಬ್ಬೊಡಿತಾ ಇಲ್ಲ ಅಂತಿದೆ.
ನನ್ನ ಮೂಗ್ ಸ್ಮೆಲ್ಲೇ ಬರ್ತದೆ.
ಮೊದಲೇ ನೋಣ ಮುತ್ಕತವೆ ಮಾವಿನಕಾಯಿ ಕಾಲ, ಮೊದಲೇ ಮುತ್ಕತವೆ, ಇನ್ನೊಂದಷ್ಟು ಮುತ್ಕೊಳ್ಳಿ ಅಂತ ಅಂದ್ಬಿಟ್ಟು ಇನ್ನೇನು ಅನ್ಯಾಯದಲ್ಲಿ ತೀರಿಸ್ತಲ್ಲ. 3 ರೂಪಾಯಿ, 3 ಮೊಟ್ಟೆ 30 ರೂಪಾಯಿ ಹೋಯ್ತು. ಹಾಂ, ಅನ್ಯಾಯದಲ್ಲಿ ತೀರಿಸ್ತೆ.
ನಾನು ಬೇಕು ಬೇಕು ಅಂತ ಇಲ್ಲಿ ಹಿಂಗೆ ಬಿಡ್ದಿದ್ನ, ಅದು ಅಡಿಲೇ ಕಸ್ಕೊಬಿಡ್ತು.
ಹ್ಞೂ, ಅದೇ ಬೇಕು ಬೇಕು ಅಂತ ಒಂದು 50 ಗ್ರಾಮ್ ಚಿನ್ನ ಹಾಕ್ತೀನಿ, ಅದನ್ನು ಎಲ್ಲಾರ ಕೆಡಕ್ಬಿಟ್ಟು ಹಂಗೆ ಹೇಳ್ಬಿಡು, ಬೇಕು ಬೇಕಂತ ತೀರಿಸ್ಬಿಟ್ನಾ ಅಂತ ಅಂತಾಳೆ ಬೇಕಾರೆ ಅಂತಾಳೆ ಯಾಕನ್ನ ನೀನು.
ನೀನು ಬೆಳ್ಳಿ ಉಂಗುರ ಏನು ಕೇಳ್ಕೊಂಬಿಟ್ಟೆ, ಹೆಂಗ್ ಬಿದ್ದೈತೆ ಅದು?
ಹಾಂ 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 ಹಾಂ, ಇವಕ್ಕೆಲ್ಲ ಭಾರಿ ಬುದ್ಧಿವಂತೆ, ಇಂಥವಕ್ಕೆಲ್ಲ ಭಾರಿ ಬುದ್ಧಿವಂತೆ ಮಾತ್ರ.
ಬೇಕು ಬೇಕು ಅಂತ ಬಿಡ್ಸಕ್ ಹೋಗಿದ್ದ ಅದ ನೀನು? ಹೇಳು, ಬೇಕು ಬೇಕು ಅಂತ
ಹಾಂ ಹಾಂ, ಇಂಥವಕ್ಕೆಲ್ಲ ಭಾರಿ ಬುದ್ಧಿವಂತೆ.
ಹೇಳು ಅವನಿಗೆ ನೀನು ಅದನ್ನು. ಆಮೇಲೆ ಟವಲ್ಗಳು ಹಾಕೋಯ್ತಾನೆ, ಒಂದು ಟವಲ್ ತರಕಿಲ್ಲ.
ಹಾಂ
ಆಮೇಲೆ ನಮ್ಮನ್ನೇ ಬಿಟ್ಬಿಟ್ಟವ್ರೆ ಏನಾದ್ರು ಟವಲ.
ಹ್ಞೂ, ನೋಡೆ ನೋಡೆ, ನಿಮ್ಮಟ್ಟಿಲು ಹೆಂಗಸ್ರುಗಳು ಹಿಂಗೆ ವರ್ಷ ವರ್ಷ ತಿರಿಕಂದಾರ.
ಅದಂಗೆ ನೀನ್ ಕಳ್ಕೊ ಬಂದೀಯ ನೀನ್ ಹಂಗೆ.
ಹಳೆ ಪಳೆವು ಎಲ್ಲ ನೆನ್ಕಂದು ಹಿಂಗೆ ವರ್ಷ ವರ್ಷ ಹೆಂಗೆ ಆಡ್ತಾಳೆ ಅಂತ.
ಟವಲ್ಗಳೇ ಇರಿಕಿಲ್ಲ, ಒಂದೇ ಮಡ್ಚ್ ಮಡಗಿರ್ತೀನಿ, ಹಾಕೋದ ಇದಕ್ ಬರಿಕಿಲ್ಲ.
ಹಾಂ ಹಾಂ, ತೀರಿಸ್ತಲ್ಲ ಅನ್ಯಾಯದಲ್ಲಿ 3 ಮೊಟ್ಟೆ ಹೋದ್ವಲ್ಲ. ಹಾಂ, ಎಷ್ಟು ಪ್ರೋಟೀನ್ ಅಂಶ ಶಕ್ತಿ ಅಂಶ ಆಯಿತು. 3 ಮೊಟ್ಟೆ ಹೋಯ್ತು, 3 ಮೊಟ್ಟೆ ಹೋದವು, 3 ಮೊಟ್ಟೆ.
ಒಂಚೂರು ದದ್ದಾಗಿದ್ರೆ ಆಮ್ಲೆಟ್ನ ಮಾಡ್ಕೋಬೋದಾಯ್ತು, ಎಲ್ಲ ಹೊಡೆದೋಯ್ತಲ್ಲ.
ಅಯ್ಯೋ, ಇನ್ನೇ ಯಾಕೆ ಬಿಡು.
ದದ್ದಾಗಿದ್ರೆ ಆಮ್ಲೆಟ್ನೇ ಮಾಡ್ಬೇಕು.
ಇನ್ನೆಷ್ಟಿದಾವೆ ಇನ್ನ?
ಮೂರು, ಈಗ ನಾಲ್ಕು ಇಸ್ಕೊಬಂದ ಮೂರು.
ಈಗ 4 ಇಸ್ಕೊಬಂದೆ.
ಹಂಗಾರೆ ಮೂರವೆ, ಆರು ಮೊಟ್ಟೆಲಿ.
ಮಡ್ಗು ಇವು ಕೆಳಗೆ ಮಡ್ಗು.
ಹ್ಞೂ,
ಈಗ ಹೊಸ ಮೊಟ್ಟೆ ಈಗ ಇಸ್ಕೊಬಂದವು, ಕೆಳಗೆ ಮಡ್ಗು, ಅವು ಮೇಕ್ ಮಡ್ಗುವೆ. ಹಸಿ ಗಿಡಿ ಬೇರೆ ಮಡ್ಗು ಮಾದಿಯಾ, ಅದು ಅಲ್ಲೇ ಅದ್ರೊಳಗೆ ಮಡಗಿದಿ ಡಬ್ದೊಳಿಕೆಯ.
ಕವರ್ ಹಾಕಿಲ್ವಾ?
ಹಾಂ ಹ್ಞೂ ಹ್ಞೂ, ನಿನಗೇನು ಯಾವುದು ಏನು ಆಯ್ಕಿಲ್ಲ ಕಣ, ಎಲ್ಲನೂ ಹಂಗೆ ಅನ್ನೋದು.
ಸುಮ್ಮನಿರು, ಏನಾಗ್ಬಿಡೋದು ಕವರ್ ಹಾಕಿದ್ರೆ? ಏ ಹಂಗ
ಅಲ್ಲೇ ತೂತಾಗದ ಕವರ್ವೆ. ಈಗ ನೆಕ್ಸ್ಟ್ ಸಲ ಎತ್ತಾಗಬೇಕಾರೆ ಅವು ಮೂರನ್ನೂ ಹೊಡೆದಾಕ್ಬಿಡ್ತಿದ್ದಿ ಕಣ.
ಇಲ್ಲ, ಎರಡು ಕೈಲಿ ಎತ್ಕೊಂಡು ಆಮೇಲೆ ಬೇಗ ಬೇಗ ಹಾಕ್ತೀನಿ.
ಹ್ಞೂ, ಎರಡು ಕೈಲಿ ಎತ್ಕತ್ತಿದೆ. ಮನ್ಸರಿಗೆ ಯಾವ ಥರ ಹೆಸ್ರು ಇರ್ತದೋ ಅದೇ ಥರ ಹೊಲಗಳಿಗೂ, ಪ್ರತಿಯೊಂದು ಹೊಲಗಳಿಗೂ ಹೆಸ್ರು ಇರ್ತದೆ. ಅದೇ ಥರ ಇದು ಬಂದು ನಮ್ಮದು ಎರೆಹೊಲ, ಅಂಟು ಭೂಮಿ. ಎರೆ ಮಣ್ಣಿರೋದ್ರಿಂದ ಎರೆಹೊಲ ಅಂತ ಅವತ್ತಿನ ಕಾಲದಿಂದ ಕರ್ಕೊಬರ್ತಾರೆ. ಇವತ್ತು ನಾವು ಎರೆಹೊಲ ಅಂತಲೇ ಅನ್ನೋದು RTC ತಗೋಬೇಕಾದ್ರೆಲ್ಲ. ಇದು ಬಂದು ಸರ್ವೆ ನಂಬರ್ 79 ಏನೋ ಐತೆ, ತೋರ್ತೀನಿ. ಇಲ್ಲಿ ಒಂದು ಬೋರ್ ಹಾಕ್ಸಿದೋ, ಇದು ಹೆವಿ ನೀರು ಬಂದು ನಿಂತಾಯ್ತು. ಮತ್ತೆ ರೀಬೋರ್ ಮಾಡಿಸ್ತೋ, ಅದು ತಿರ್ಗಾ ಹೆವಿ ನೀರು ಬಂದು ನಿಂತೋಯ್ತು. ಇವು ನಮ್ಮ ಅಯ್ಯ ನೆಟ್ಟಿದ್ದೋ ನಮ್ಮ ಅಪ್ಪ ನೆಟ್ಟಿದ್ದೋ ಗೊತ್ತಿಲ್ಲ. 4 ಹಳೇ ಮರಗಳು, ತೆಂಗಿನ ಮರಗಳು 4. ಇನ್ನು ಬೇರೆ ಬಾವೆ. ಇಲ್ಲಿ ಬೋರ್ ಮೋಟ್ರು, ಇದು ಮಿಷಿನ್ ಮನೆ. ಇಲ್ಲಿ ಚಿಕ್ಕದಾಗಿ ಒಂದು ಬೋರ್ ಹಾಕ್ಸಿದೋ. ಇದೇ ಕುಳಿ, ಇದು ಕುಳಿ ಇದು ನಿಂತೋಯ್ತು. 2 ಸಲ ನೀರು ಹಾಕ್ಸಿ ನೀರು ಹೆವಿ ನೀರು ಬಂದು ನಿಂತೋಗ್ಬಿಡ್ತು. ರೋಟ್ರಿ ಹೊಡಿಸ್ಬೇಕು. ಈ ಜೋಳ ಎಲ್ಲ ಪೂರ್ತಿ ಕುಯ್ಕಂದ್ಮೇಲೆ ಎಮ್ಮೆದನಿಗೆ. ಇದು ನಾನು ನೆಟ್ಟದ್ದು, ಇಲ್ಲೊಂದು ನೆಟ್ಟಿದೆ ತೆಂಗಿನ ಸಸಿ, ಅದು ಸಿಡ್ಲೇನೋ ಹೊಡೆದ್ಬಿಟ್ಟು ತೀರೋಗ್ಬಿಡ್ತು. 5 ಕುಂಟೆ ಇದು. ಈಗ ಇನ್ನೊಂದು ನೆಕ್ಸ್ಟು ತಿರ್ಗಾ ಇನ್ನೊಂದು ಅಷ್ಟು ದೂರ ಹೋಗ್ಬೇಕು. ಇನ್ನೊಂದು 5 ಕುಂಟೆ ತೋರ್ತೀನಿ ನೋಡಿ ನಿಮಗೆ. ಬೈಲು ಅಂತಂದಮೇಲೆ ಅಲ್ಲೇ ಆಲ್ಮೋಸ್ಟ್ ಆಲು ಅಣ್ಣ ತಮ್ಮದಿರೋ ಹೊಲಗಳೇ ಜಾಸ್ತಿ ಇರ್ತವೆ. ಒಂದು ತೆಂಡೆ ಏನು ಬರ್ತದೆ ಅಣ್ಣ ತಮ್ಮದಿರೋ. ಈಗ ನಮ್ಮ ಅಯ್ಯರ ಜೊತೆ ಹುಟ್ಟಿರ್ತಾರಲ್ಲ ಅವರು, ಅವರ ಹಿಂದೆ ಹುಟ್ಟಿರ್ತಾರಲ್ಲ ಅವರು, ಹಿಂಗೆ ತೆಂಡೆ ಅಂದರೆ ಅವರವೆಲ್ಲ ಜಮೀನುಗಳಿರ್ತವೆ. ಇದು ಈ ತೆಂಗಿನ ಮರ ಇಲ್ಲಿ 4 ಅಲ್ಲಿ 4, ಒಂದು ಸಸಿ 5, ಇಲ್ಲಿ 4. ಇದು ಕಬ್ಬು 2ನೇ ಕೂಳೆ, ಇಲ್ಲಿ ಒಂದು ವಾಲು, ಅಲ್ಲೊಂದು ವಾಲು, ಇದೈದು ಕುಂಟೆ, ಇದು 2ನೇ ಕೂಳೆ ಕಬ್ಬು. ಇನ್ನು ನೆಕ್ಸ್ಟು ಇನ್ನೊಂಥವು 5 ಕುಂಟೆ. ಹಿಂಗೆ ಬರೀ ಪೀಸ್ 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 ನಮ್ಮ ಹೊಲಗಳೆಲ್ಲ ಪೀಸ್ ಪೀಸು. ಎಲ್ಲಿಂದ ಸುಮಾರು 2 ಕಿಲೋಮೀಟ್ರು ಪೈಪ್ ಉದ್ಕೊಂಡು ಹೋಗಿರೋದು ಇದೇ ಮಾರ್ಗದಲ್ಲಿ. ಇಲ್ಲಿ ಒಂಚೂರು ಏನಾರ ಡ್ಯಾಮೇಜ್ ಆಯಿತು ಅಂತಂದರೆ ನಾವು ಅದನ್ನ ಬಗದಿ ಜೋಡ್ಸೋದಕ್ಕೆ ಅಯ್ಯೋ ತಲೆ ಕೆಟ್ಟೋಯ್ತದೆ. ಹೋಗಿ ಯಾರಂಬು ಬೇಡ ಏನು ಬೇಡ ಅನ್ಸ್ಬಿಡ್ತದೆ ಒಂದೊಂದ್ಸಲ ಅಷ್ಟೊಂದು. ಯಾಕೆಂತಂದರೆ ಇದು ಬಂದು ಏನು ನೋಡ್ತಾ ಇದ್ದೀರಾ ಈಗ, ಇದೊಂದು 5 ಕುಂಟೆ. ಇದಕ್ಕೆ ಹೂವಿನ ಗಿಡ ಹಾಕಿದ್ದೆ, ಕೂಳೆ ಆಯಿತು. ಈಗ ನೆನ್ನೆ ಎಲ್ಲ ಕಳೆ ಔಷಧಿ ಹೊಡೆದೀವನೆ, ಪೂರ್ತಿಯ ಸುತ್ತ ಹೊಡೆದೀವನೆ. ರೋಟ್ರಿ ಹೊಡಿಸ್ಬಿಟ್ಟು ಈಗ ಇದಾಕುವಂಥದ್ದು ತೊಗರಿ ಹಾಕುವಂಥ ಕಾಲ, ತೊಗರಿ ಹಾಕ್ಬಿಡ್ತೀನಿ. ಒಂದು ಹಳ್ಳಿ ಸೊಸಿ ಅದೇ ಕಿತ್ಕೊಂಡೋಗಿ ಎಲ್ಲಾರ ನೆಡಬೇಕು. ಇದೇ ನಮ್ಮ ಮಿಷಿನ್ ಮನೆ, 2000ನೇ ಇಸ್ವಿಲಿ ಕಟ್ಸಿರುವಂಥ ಮಿಷಿನ್ ಮನೆ ಇದು. ಲೋಕಪಾವನಿ ಐತೆ ನಮ್ಮದು ಇಲ್ಲಿ. ಲೋಕಪಾನಿಲಿ ಮುಡುಗಿದ್ದು ಅವತ್ತಿನ ಇದರಲ್ಲಿ. ಲೋಕಪಾನಿಲಿ ಅಂತಂದರೆ ಕಬ್ಬನ್ನೇ ಬೆಳಿಬೋದಾಯಿತು. ಕಬ್ಬು ಬೆಳೀತಿದ್ದೋ ಒಂದು 2 ತಿಂಗಳು ಮಾತ್ರ ನೀರು ಸ್ವಲ್ಪ ನಿಂತೋಯ್ತಿತ್ತು, ಇನ್ನು ಮಿಕ್ಕ ಟೈಮಲ್ಲಿ ನೀರು ಆಯ್ತಿತ್ತು. ಈಗ ಹಂಗಲ್ಲ, ಒಂದು 2-3 ತಿಂಗಳು ಮಾತ್ರ ಹರಿತದೆ ಹೇಮಾವತಿ ನಾಲೆ. ಇದು ಕಾವಲಿ ನೀರು, ವೇಸ್ಟೇಜ್ ನೀರು ಬಿಡ್ತಾರೆ ಲೋಕಪಾನಿಗೆ ಬಿದ್ದು, ಆಮೇಲೆ ನೀರೇ ಇರಲ್ಲ. ಅದಕ್ಕೋಸ್ಕರ ಈಗೆಲ್ಲ ಬೋರ್ ಮೋಟ್ರು. 2000ನೇ ಇಸ್ವಿಲಿ ಕಟ್ಟದ್ದು, ಬರ ಹೊಡಿತು ಒಂದು 2 ವರ್ಷ. ಇದು ಕಟ್ಟಿದಾಗ 2 ವರ್ಷ ಮಳೆ ಇಲ್ಲ, ಬೋರು ಬರ ಹೊಡಿತು. ಆವಾಗ ಬೆಂಗಳೂರಿಗೆ ಬಿದ್ದೆ ನಾನು. 2003ನೇ ಇಸ್ವಿಲಿ ಬೆಂಗಳೂರಿಗೆ ಬಿದ್ದದ್ದು. ಆಗಲೇ ಮೋಲ್ಡ್ ಹಾಕಿವಿ. ಇಲ್ಲೊಂದು ಪೀಸು ಹಿಂಗೆ ಎಲ್ಲ 5 ಕುಂಟೆ 5 ಕುಂಟೆ 5 ಕುಂಟೆ ಪೂರ್ತಿ ನಮ್ಮ ಎರೆಹೊಲ್ತವು ಇರುವಂಥದ್ದು. ಟೋಟಲ್ ನಮ್ಮದು 15 ಕುಂಟೆ ಅಷ್ಟೇ ಇಲ್ಲಿ, 15 ಕುಂಟೆ. ಇನ್ನೂ ಒಂದು ಅರ್ಧ ಕಿಲೋಮೀಟ್ರಿಗೂ ಜಾಸ್ತಿ ಹೋದರೆ ಅಲ್ಲೈತೆ, ಆಮೇಲೆ ತೋರ್ತೀನಿ. ಆಮೇಲೆ ತುಂಬ ತುಂಬ ಪ್ರಶಂಸೆ ಕಾಮೆಂಟ್ಸ್ ಮಾಡ್ತಾಯಿದ್ದೀರಾ, ತುಂಬ ಇಷ್ಟ ತುಂಬ ಇಷ್ಟ. ಆದಷ್ಟು ಈ ಥರ ಲಾಕ್ಸ್ ಮಾಡಿ, ಅತಿ ಹೆಚ್ಚಾಗಿ ಮಾಡಿ ಅಂತ ಖಂಡಿತ ಮಾಡ್ತೀವಿ. ಏಕೆಂತಂದರೆ ಒಂದು ವ್ಯವಸಾಯ, ಇನ್ನೊಂದು ಆಡೋ ಮಕ್ಕಳು, ಇನ್ನೊಂದು ಮನೆ ಕಟ್ಟಿಸ್ತಾರ, ಆ ಜವಾಬ್ದಾರಿ ಎಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕು. ಇತ್ತಾಗೆ ಜೊತೆಗೆ ವೀಡಿಯೋ, ಏಕೆಂತಂದರೆ ಒಂದು 20-25 ನಿಮಿಷ ವೀಡಿಯೋ ಮಾಡಿ ಅದನ್ನು ಎಡಿಟ್ ಮಾಡಿ ಪೋಸ್ಟ್ ಮಾಡಬೇಕು ಅಂತಂದರೆ ತುಂಬ ಶ್ರಮ ಇರುತ್ತೆ. ಇವೆಲ್ಲ ಮೇಂಟೈನ್ ಮಾಡಿಕೊಂಡು ಒತ್ತಡಗಳು, ಟೆನ್ಷನ್ಗಳು, ಅದ್ರ ಮೊದಲೇ ಆರೋಗ್ಯ ಸರಿ ಇಲ್ಲ ಅಂತಂದರೆ ಆಸ್ಪತ್ರೆಗೆ ಹೋಗ್ತಾ ಇರೋದು, ಮಾತ್ರೆ ನುಂಗ್ತಾ ಇರೋದು, ಪಥ್ಯ ಇರೋದು, ಇನ್ನು ಮಕ್ಳಿಗೆ ಹುಷಾರಿಲ್ಲ ಅಂತಂದರೆ ಅವನ್ನ ಕರ್ಕೊ ಓಡೋಗೋದು. ಏಕೆಂತಂದರೆ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಗೆ ಎಷ್ಟು ತಲೆನೋವು ಇರ್ತದೆ ಅಂತ ಫೈನಲ್ ಈ ವಿಡಿಯೋ ಇಲ್ಲಿ ತನಕ ಯಾರು ನೋಡ್ತಾರೋ ಗೊತ್ತಿಲ್ಲ, ಹೇಳ್ಬಿಡ್ತೀನಿ ಕೇಳಿ. ಮನೇಲಿ 10 ಜನ ಇರಲಿ, 5 ಜನ ಇರಲಿ, ಯಾರಿಗೆ ಹುಷಾರಿಲ್ಲ ಅಂತಂದರೂ ತಲೆನೋವು ಬರೋದೇ ಆ ಜವಾಬ್ದಾರಿ ಹೊತ್ತಿರೋ ಮನುಷ್ಯನಿಗೆ. ಭಯ ಬರೋದು, ಜವಾಬ್ದಾರಿ ಅಯ್ಯೋ ಅಯ್ಯೋ ಗಾಬರಿ ಆಗೋದು ಆ ಮನುಷ್ಯನಿಗೆ. ಏಕೆ ಅಂದರೆ ಅವನು ಪ್ರತಿಯೊಬ್ಬರನ್ನೂ ಒಬ್ಬ ವ್ಯಕ್ತಿ ನೋಡ್ಕೋಬೇಕು. ಆದರೆ ಏನು ಗೊತ್ತಾ, ಸಡನ್ನಾಗಿ ಆ ವ್ಯಕ್ತಿ ಕರ್ಕೊಂಡು ಹೋಗೋಕ್ಕೆ ಯಾರೂ ಇರಿಕಿಲ್ಲ, ಎಲ್ಲರನ್ನೂ ಅವನು ಮೇಂಟೈನ್ ಮಾಡ್ತಾ ಇರ್ತಾನೆ. ಅವ್ರಿಗೆ ಯಾರು ಹುಷಾರಿಲ್ಲ ಅಂತಂದ್ರೆ ಗಾಬರಿ ಆಗೋದು, ಭಯ ಪಡೋದೇ ಈ ವ್ಯಕ್ತಿ, ಒಬ್ಬ ವ್ಯಕ್ತಿ ಇರ್ತಾನೆ. ಅಂಥ ವ್ಯಕ್ತಿನೇ ನಾನು. ಎಲ್ಲರನ್ನೂ ಈ ಮಕ್ಕಳ ತವಿಂದ, ಹೆಂಡ್ತಿ ತವಿಂದ, ಈಗ ಅಪ್ಪನ ತವಿಂದ ಎಲ್ಲರನ್ನೂ ನೋಡ್ಕೋಬೇಕು. ಬಟ್ ನನಗೂ ಸರಿ ಇಲ್ಲ ಅಂದ್ರೆ ನಾನು ಒಬ್ಬೊಬ್ಬನೇ ಹೋಗೇನೆ ಡ್ರಿಪ್ಸು, ಡ್ರಾಪ್ಸು, ಡ್ರಿಪ್ಸು ಏನೋ ಡ್ರಿಪ್ಸ್ ಹಾಕ್ಸ್ಕೊಳ್ಳೋಕ್ಕೆಲ್ಲ ಆಸ್ಪತ್ರೆಗೆಲ್ಲ ಸುತ್ತೋದು, ಹಿಂಗೆ ಟೆನ್ಷನ್ಗಳು ಜಾಸ್ತಿ ತಗೊಬಿಡ್ತೀನಿ. ಸಣ್ಣ ಸಣ್ಣದಕ್ಕೂ ಜಾಸ್ತಿ ಟೆನ್ಷನ್ ತಗೊಬಿಡ್ತೀನಿ. ಧನ್ಯವಾದಗಳು ನಿಮ್ಮ ಪ್ರೀತಿ ಅಭಿಮಾನಕ್ಕೆ. ಆದಷ್ಟು ನಿಮ್ಮ ಸಪೋರ್ಟು, ನಿಮ್ಮ ಬೆಂಬಲ ಇರಲಿ ದಯವಿಟ್ಟು. ಖಂಡಿತ ಆದಷ್ಟು ನಿಮಗೆ ಇನ್ನೂ ಸಂಪೂರ್ಣವಾಗಿ ವಿಲೇಜ್ ಬಗ್ಗೆ ಎಲ್ಲ ಆಲ್ಮೋಸ್ಟು ಪೂರ್ತಿ ನಿಮಗೆ ವೀಡಿಯೋಸು ಹೆಚ್ಚೆಚ್ಚಾಗಿ ಮಾಡಾಕ್ತೀನಿ. ಧನ್ಯವಾದಗಳು ನಿಮ್ಮ ಪ್ರೀತಿ ಅಭಿಮಾನಕ್ಕೆ.